GUDEBANDE ತಾಲೂಕಿನ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆಎನ್ ಸರಳಾ ಅವರನ್ನು ಪಂಚಾಯಿತಿ ಅನುದಾನ ದುರ್ಬಳಕೆ ಆರೋಪದ ಮೇಲೆ ಅನರ್ಹಗೊಳಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆದೇಶ ಹೊರಡಿಸಿದೆ. GUDEBANDE ಪ್ರವಾಸಿ ಮಂದಿರದಲ್ಲಿ ಈ ಕುರಿತು ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸೋಮೇಶ್ವರ ಈಶ್ವರಪ್ಪ ಮತ್ತು ಸೋಮೇನಹಳ್ಳಿ ರಮೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಅನರ್ಹತೆಗೊಳಿಸಿದರೆ ಸಾಲದು, ದುರುಪಯೋಗ ಆಗಿರುವ ಹಣವನ್ನು ಮರುಪಾವತಿ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಗ್ರಾಮಸ್ಥರು ನೀಡಿದ ದೂರಿನಂತೆ ಇಲಾಖೆ ವಿಚಾರಣೆ ನಡೆಸಿ ಪ್ರಸ್ತಾವನೆಯಲ್ಲಿ ವಿವರಿಸುವ ಅಂಶಗಳ ಹಿನ್ನೆಲೆಯಲ್ಲಿ ಈ ಹಿಂದಿನ ಅಧ್ಯಕ್ಷೆ ಕೆಎನ್ ಸರಳ ಹಾಲಿ ಸದಸ್ಯರಾಗಿದ್ದು, ಇವರ ವಿರುದ್ಧ ಸಾಬೀತಾದ ಆರೋಪಗಳಿಗೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದಂತೆ ಸದಸ್ಯತ್ವ ಸ್ಥಾನದಿಂದ ತೆಗೆದುಹಾಕಿದೆ. ಮುಂದಿನ ಆರು ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧಿಸದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅನರ್ಹಗೊಳಿಸಿ ಆದೇಶಿಸಿದೆ.
ಇದು ನಮಗೆ ತೃಪ್ತಿಕರವಾಗಲಿಲ್ಲ ಆದೇಶದಲ್ಲಿ. ಯಾಕೆಂದರೆ ಸುಮಾರು ಎಂಟು ಹತ್ತು ಲಕ್ಷ ಮೇಲೆ ಇದಾಗಿದೆ, ದರೋಡೆಯಾಗಿದೆ. ಅದನ್ನು ಯಾವ ಅಧಿಕಾರಿಗಳು ಅದನ್ನು ವಸೂಲಿ ಮಾಡೋಕ್ಕೆ ಯಾವುದೇ ರೀತಿಯಲ್ಲಿ ತೋರಿಸಿಲ್ಲ. ಬರೀ ಅವನ್ನ ರದ್ದು ಮಾಡಿದರೆ ಅವ್ರಿರ್ತಕ್ಕಂಥ ಮೆಂಬರ್ಶಿಪ್ಪನ್ನು ಮತ್ತು ಆರು ವರ್ಷ ನಿಲ್ಕೊ ನಿಂದಬಾರದು ನಿಲ್ಲಬಾರ್ದು ಅಂತೇಳಿ ಒಂದು ಆದೇಶ ಮಾಡಿದ್ರಿ. ಅದನ್ನು ನಾವು ಏನು ಹೇಳೋದಂದರೆ, ಇದನ್ನು ಸಾಲದು, ಅವ್ರ ಮೇಲೆ ಪೂರ್ತಿ ಶಿಕ್ಷೆ ಆಗಬೇಕು. ಸಣ್ಣ ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಅಂಗನವಾಡಿ ಶಾಲೆಗೆ ಕಟ್ಟಬೇಕು, ಅದಕ್ಕೆ ಕಟ್ಟದೀರ ಕಂಪ್ಲೀಟ್ ಆ ದುಡ್ಡನ್ನೆಲ್ಲ ಡ್ರಾ ಮಾಡಿ ತಿಂದಾಕಿದ್ದಾರೆ. ಆಮೇಲೆ ಬೇರೆ ಬೇರೆ ಬಿಲ್ಗಳೆಲ್ಲ ಕೊಟ್ಟು ಅಂಗಡಿಗಳಲ್ಲಿ ಬೇರೆ ಬೇರೆ ಬಿಲ್ಗಳೆಲ್ಲ ಅಟ್ಯಾಚ್ ಮಾಡಿಸಿ ಕಂಪ್ಲೀಟು ಹಣ ದುರುಪಯೋಗ ಮಾಡಿರ್ತಾರೆ. ಹದಿನೈದನೇ ಹಣಕಾಸಲ್ಲಿ ಸುಮಾರು ಲಕ್ಷಗಳು ದುರುಪಯೋಗ ಆಗಿದೆ. ಆದ್ದರಿಂದ ದಯವಿಟ್ಟು ಇದನ್ನು ಮತ್ತೆ ಸರ್ಕಾರದವರು ಇವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೋಬೇಕಂತೇಳಿ ನಾವು ಆದೇಶ ಮಾಡ್ತೀವಿ.
Satish Babu, C T V news, Gudibande.